Hi, welcome to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಸೂರ್ಯ ಮನೆಗೆ ಬರ್ತಾನೆ. ಮೀನಾ ಊಟ ಮಾಡಿ ಬನ್ನಿ ಅಂತ ಕರೀತಾಳೆ. ಊಟ ಏನು ಬೇಡ ಅಂತೇಳಿ ಬೇಜಾರಲ್ಲಿ ಕೂತ್ಕೊತಾನೆ. ಯಾಕೆ ಅಂತ ಕೇಳಿದಾಗ ಮೀನಾ, ಸೂರ್ಯ ಹೇಳ್ತಾನೆ, ಇವತ್ತು ಕ್ರಿಶ್ ಮನೆ ಹತ್ರ ಹೋಗಿದ್ದೆ, ಅವರು ಮನೆ ಬಿಟ್ಟು ಹೋಗಿದ್ದಾರೆ. ಮತ್ತು ನಾವು ಫೋನ್ ಮಾಡಿದರೆ ಅವರು ಸರಿಯಾಗಿ ಮಾತಾಡ್ತಿಲ್ಲ, ಫೋನ್ ಆದರೂ ಯಾಕೆ ಮಾಡಿದ್ದೀರಾ ಅಂತೇಳಿ ಮಾತಾಡ್ತಾರೆ. ಅವ್ರ ಮಗಳು ಬಾಂಬೆಯಲ್ಲಿರೋಳು ಹೇಳ್ಕೊಟ್ಟಿರಬೇಕು ಈ ಮಾತನ್ನು. ಅವ್ರ ಅತ್ತೆ ಯಾರು, ಕ್ರಿಶ್ಗೆ ಯಾಕೆ ಅವ್ನ ಜೀವನದಲ್ಲಿ ಏನು ಅನ್ಯಾಯ ಆಗಿದೆ, ಇದನ್ನೆಲ್ಲ ಕಂಡುಹಿಡಿಯಲೇಬೇಕು, ಅವನ ಜೀವನ ಸರಿ ಮಾಡಲೇಬೇಕು ಅಂತ ಹೇಳಿ ಹೇಳ್ತಿರ್ತಾಳೆ. ಮೀನಾ ಬೇಡ ಬಿಡಿ, ನಮ್ಗೆ ಯಾಕೆ ಬೇಕು ಅವ್ರ ವಿಷಯ, ಅವ್ರು ಹೇಗೋ ಏನೋ ಅಂತ ಹೇಳಿ ಹೇಳ್ತಾಳೆ. ಇನ್ನು ಈ ಕಡೆ ಪೂಜಾ ಸೂರ್ಯನ ಮೊಬೈಲ್ ಹಿಡ್ಕೊಂಡು, ಈ ಸೂರ್ಯನ ಮೊಬೈಲನ್ನು ಎಲ್ಲಿ ಎತ್ತಾಕ್ಬೇಕೋ ಏನೋ, ಇವಳು ಒಂದು ನನಗೆ ಕಾಡಿಸ್ತಾಳೆ ರೋಹಿಣಿ, ಇವಳಿಗೆ ಹೆಲ್ಪ್ ಮಾಡ್ತಾ ಮಾಡ್ತಾ ನಾನು ಎಲ್ಲಿ ಲೇಡಿ ಆಂಜನೇಯ ಆಗಿಬಿಡ್ತೀನೋ ಅಂತೇಳಿ ಅಂದ್ಕೊಂಡು ಹೊರಟಿರ್ತಾಳೆ. ಅವಳ ಕಾಲಲ್ಲಿರೋ ಚಪ್ಪಲಿ ಕಿತ್ತು ಹೋಗುತ್ತೆ. ಇದು ಇದೇ ನೋಡು, ಟೈಮ್ ಕೆಟ್ಟರೆ ಕಾಲಲ್ಲಿರೋದು ಕೈಗೆ ಬರುತ್ತೆ ಅನ್ನೋದು ಅಂತ ಹೇಳಿ ಅಲ್ಲೇ ಮುಂದೆ ಇರೋ ಚಪ್ಪಲಿ ಹೊಲಿತಾ ಇರೋ ತಾತನ ಹತ್ರ ಬಂದು ಚಪ್ಪಲಿ ಹೊಲ್ಕೊಡಿ ಅಂತೇಳಿ ಕೇಳ್ತಾಳೆ. ಅವ್ರು ಹೊಲ್ಕೊಡ್ತಾಳೆ. 20 ರೂಪಾಯಿ ಚಾರ್ಜ್ ಆಗುತ್ತೆ. ಕೊಟ್ಬಿಟ್ಟು ಹೋಗ್ತಿರ್ಬೇಕಾದ್ರೆ, ಆಟೋ ಹತ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಸೂರ್ಯನ ಮೊಬೈಲು ಕೆಳಗೆ ಬೀಳುತ್ತೆ. ಅವಳು ನೋಡ್ದೇನೆ ಆಟೋ ಹತ್ಕೊಂಡು ಹಾಗೆ ಹೊರಟು ಬಿಡ್ತಾಳೆ. ಆವಾಗ ಅಲ್ಲಿರೋ ತಾತ ಮೊಬೈಲನ್ನು ನೋಡಿ ಎತ್ತಿಕ್ಕೋತಾನೆ, ಕೂಗ್ತಾನೆ, ಕೇಳಲ್ಲ, ಎತ್ತಿಕ್ಕೊತಾನೆ. ಆಮೇಲೆ ರೋಹಿಣಿ ಕಾಲ್ ಮಾಡ್ತಾಳೆ ಪೂಜಾಗೆ, ಏನೇ ಪೂಜಾ, ಏನು ಮಾಡಿದೆ ಸೂರ್ಯನ ಮೊಬೈಲನ್ನ ಅಂತ ಅಂದಾಗ ಪೂಜಾ ಸುಳ್ಳು ಹೇಳ್ತಾಳೆ, ಯಾರೂ ಜನ ಇಲ್ಲದೆ ಇರೋ ಪ್ರದೇಶಕ್ಕೆ ಅದನ್ನು ಎತ್ತಾಕ್ಬಿಟ್ಟಿದ್ದೀನಿ ಕಣೆ, ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದರೆ ಅದನ್ನು ಗುದ್ದು ತೆಗೆದು ಮುಚ್ಚಾಕಿ ಸಮಾಧಿ ಕಟ್ಟಿ ಗೋರಿ ಕಟ್ಟಬೇಕು, ಹಾಗಾದರೆ ಆ ವಿಷಯ ಯಾರಿಗೂ ಗೊತ್ತಾಗಲ್ಲ, ಬಿಡೆ, ಯಾರು ನಿರ್ಜನ ಪ್ರದೇಶದಲ್ಲಿ ಅದನ್ನು ನಾನು ಬಿಸಾಕಿದ್ದೀನಿ, ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ತಾಳೆ. ಇನ್ನು ಶೋರೂಮಲ್ಲಿ ರೋಹಿಣಿ ಲ್ಯಾಪ್ಟಾಪ್ ಚೆಕ್ ಮಾಡ್ತಿರ್ತಾಳೆ. ಅವಾಗ ಮನೋಜ ಬರ್ತಾನೆ. ರೋಹಿಣಿ, ನಮ್ಮ ಶೋರೂಮಲ್ಲಿ ಇವತ್ತು ತುಂಬ ಜನ, ತುಂಬ ಬಿಸ್ನೆಸ್ ಆಗ್ತಾ ಇದೆ ಅಲ್ವಾ, ದಿನ ಈ ಥರ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂದಾಗ ರೋಹಿಣಿ, ಹ್ಞೂ, ನಮಗೆ ಒಂದು ವರ್ಷದಲ್ಲಾಗೋದು ಒಂದೇ ದಿನದಲ್ಲಾದರೆ ಹೇಗಿರುತ್ತೆ, ನಮ್ಮ ಸಾಲ ಎಲ್ಲ ತೀರುತ್ತಲ್ಲ ಅಂತೇಳಿ ಖುಷಿ ಪಡ್ತಿರ್ತಾರೆ. ಅಲ್ಲಿಗೆ ಒಬ್ಬ ಆಫೀಸ್ ಬಾಯ್ ಬಂದು, ಸರ್ ಇದು ಆಚೆ ಕಡೆ ಇತ್ತು ಬಾಗಿಲ ಕಡೆ ಅಂತ ಹೇಳಿ ಕೊಡ್ತಾನೆ ಒಂದು ಕವರನ್ನು. ಅದರಲ್ಲಿ 3 ಮೊಟ್ಟೆ ಇರುತ್ತೆ. ಆ ಮೊಟ್ಟೆಗೆಲ್ಲ ಮಾರ್ಕ್ ಮಾಡಿರ್ತಾರೆ. ಇದನ್ನು ನೋಡ್ತಿರ್ಬೇಕಾದ್ರೆ ಅವ್ನು ಹೇಳಿರ್ತಾನೆ, ಇದು ಯಾರೋ ಮಾಟ ಮಂತ್ರ ಮಾಡಿರ್ಬೇಕು ಸರ್, ನಮ್ಮ ಬಿಸ್ನೆಸ್ಸು ಸರಿ ಆಗಬಾರ್ದು ಅಂತೇಳಿ, ನಮ್ಮ ಅಂಗಡಿಯಲ್ಲಿ ವ್ಯಾಪಾರ ಆಗಬಾರ್ದು ಅಂತೇಳಿ ಯಾರೋ ಈ ಥರ ಮಾಡಿಟ್ಟಿರ್ತಾರೆ ಅಂತ ಹೇಳ್ತಾನೆ. ಅದನ್ನು ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಮನೋಜ್ ಫ್ರೆಂಡ್ ಅಲ್ಲಿಗೆ ಬರ್ತಾನೆ. ಏನು ಮನೋಜ್, ಮೊಟ್ಟೆ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀಯಾ, ನನಗೊಂದು ಆಮ್ಲೆಟ್ ಹಾಕು ಅಂತ ಹೇಳಿ ಕಿಂಡಲ್ ಮಾಡ್ತಾನೆ. ಸರಿ ಬಾ ಹಾಕ್ಕೊಡ್ತೇನೆ, ಯಾರೋ ಮಾಟ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆವಾಗ ಇದಕ್ಕೊಂದು ಪರಿಹಾರ ನೀನೇ ಹೇಳು ಬ್ರೋ ಅಂತ ಕೇಳಿದಾಗ ಆವಾಗ ಮನೋಜ್ ಮತ್ತು ರೋಹಿಣಿ ಅವನ ಮನೋಜನ ಫ್ರೆಂಡು ಒಬ್ಬರು ಜ್ಯೋತಿಷಿ ಹತ್ರ ಹೋಗ್ತಾರೆ. ಆವಾಗ ಜ್ಯೋತಿಷಿಗಳು, ನಿಮ್ಮ ಮಾಡೋ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, 3 ಮೊಟ್ಟೆ ಇದು ನಷ್ಟದ ಸಂಕೇತ ಅಂತ ಹೇಳ್ತಾರೆ. ಇದಕ್ಕೆ ಪರಿಹಾರ ಕೇಳಿದಾಗ ನಿಮಗೆ ಯಾರು ಇಷ್ಟ ಅಂತ ಕೇಳಿದಾಗ ಅವಾಗ ಮನೋಜ ನಮ್ಮಮ್ಮ ಅಂತ ಹೇಳ್ತಾನೆ. ರೋಹಿಣಿ ಕೋಪ ಬರುತ್ತೆ. ನಾ ಹೇಳಿದ ಪರಿಹಾರ ಮಾಡಲಿಲ್ಲ ಅಂದರೆ ಎಲ್ಲ ಎಲ್ಲ ಕಳ್ಕೊತೀರ, ಏನು ಬೇಕಾದರೂ ಆಗ್ಬೋದು ಅಂತ ಹೇಳ್ತಾರೆ. ಶಾಂತಿ ಹತ್ರ ಬಂದು ಮನೋಜ ನಯಸ್ ಹೊಡಿತಿರ್ತಾನೆ. ಶಾಂತಿ ಏನೋ ವಿಷಯ ಇದೆ, ಅದಕ್ಕೆ ಈ ಥರ ಮಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ಏನು ಹೇಳು ಅಂತ ಹೇಳಿದಾಗ, ಅಮ್ಮ ಈ ಥರ ಆಗಿದೆ, ನಂಗೆ ಮೊಟ್ಟೆ ಯಾರೋ ಮಾಟ ಮಾಡಿಟ್ಟಿದ್ದಾರೆ, ಇದಕ್ಕೆ ನೀನೇ ಒಂದು ಇದು ಮಾಡಬೇಕಮ್ಮ, ಪೂಜೆ ಮಾಡಬೇಕು, ದಿನ ಪೂರ್ತಿ ಏನು ಊಟ ಮಾಡದೆ ಹಳದಿ ಬಟ್ಟೆಯಲ್ಲಿ ಬೆಂಕಿ ಕುಂಡ್ಲಾನ ಕೈಲಿ ಹಿಡ್ಕೊಂಡು ಮಾಡಬೇಕು ಅಂದಾಗ ರೋಹಿಣಿ ಬಂದುಬಿಡು, ನಾನು ಯಾಕೆ ಮಾಡಲಿ, ನಾನು ಯಾಕೆ ಇಷ್ಟ ಅಂತ ಹೇಳಿದೆ, ನಿನ್ನ ಪಕ್ಕದಲ್ಲಿ ನಿನ್ನ ಹೆಂಡತಿ ಇದ್ದಾಳಲ್ಲ ಅವಳಿಗೆ ಹೇಳಬೇಕಿತ್ತು, ಅವಳ ಕಡೆನೇ ಮಾಡಿಸ್ಬೇಕಾಗಿತ್ತು ಅಂದಾಗ, ಅತ್ತೆ ನಾನು ಏನಾದರೂ ಪರವಾಗಿಲ್ವಾ, ಹಾಗಲ್ಲಮ್ಮ, ನನಗೆ ಈ ವಯಸ್ಸಲ್ಲಿ ಇದೆಲ್ಲ ಮಾಡೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ನನ್ನ ಕಡೆಯಿಂದ ಆಗಲ್ಲ ಇದು, ನಾವು ಹೊರಟೋಗ್ತೀನಿ ಅಂತ ಹೇಳಿ ಶಾಂತಿ ಅಪೋಸ್ ಮಾಡಿ ಹೊರಟಿರ್ಬೇಕಾದ್ರೆ ಮ್ಯಾಗಿಂದ ಫ್ಯಾನ್ ಕೆಳಗೆ ಬೀಳುತ್ತೆ. ಅದನ್ನು ನೋಡಿಬಿಟ್ಟು ಎಲ್ಲರೂ ಶಾಕ್ ಆಗ್ತಾರೆ. ಆವಾಗ ಮನೋಜ ಮತ್ತು ರೋಹಿಣಿ ಹೇಳ್ತಾರೆ, ನೋಡು ಪೂಜೆ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಫ್ಯಾನ್ ಕೆಳಗೆ ಬಿದ್ದಿದೆ, ಇನ್ನು ಮಾಡದೆ ಹೋದರೆ ಇನ್ನೂ ಏನೇನಾಗುತ್ತೋ ಅಂತ ಹೇಳಿ ಶಾಂತಿ ಹೆದರಿಸ್ತಾರೆ. ಶಾಂತಿ ಇಲ್ಲ, ಇದು ಅದು ಲೂಸ್ ಆಗಿರಬೇಕು, ಅದಕ್ಕೆ ಬಿದ್ದಿದೆ, ಇದೆಲ್ಲ ನಾನು ಇದು ಮಾಡಲ್ಲ ಅಂತ ಹೇಳಿ ರೂಮಿಂದ ಹೊರಟೋಗ್ತಾಳೆ. ಇನ್ನು ಮೀನಾ ಸೂರ್ಯನಿಗೆ ಸ್ನಾನ ಆಯ್ತಾ ರೀ ಅಂತ ಕೇಳ್ತಾಳೆ. ಪ್ರೋಕ್ಷಣೆ ಮಾಡೋಕ್ಕೂ ಅಲ್ಲಿ ನೀರಿಲ್ಲ, ಇನ್ನೇನು ಸ್ನಾನ ಮಾಡೋದು ಅಂತೇಳಿ ಸೂರ್ಯ ಹೇಳ್ತಿರ್ತಾನೆ. ಹಾಗೆ ಎಲ್ಲರೂ ಬರ್ತಾರೆ, ನಮ್ಮ ರೂಮಲ್ಲಿ ನೀರಿಲ್ಲ, ನಿಮ್ಮ ರೂಮಲ್ಲಿ ನೀರಿಲ್ಲ, ನನಗೆ ಟೈಮ್ ಆಗುತ್ತೆ ಕೆಲ್ಸಕ್ಕೆ ಹೋಗೋಕ್ಕೆ ಅಂತೇಳಿ ಎಲ್ಲರೂ ಬರ್ತಾರೆ. ಶಾಂತಿ ಮೀನಾ ಕೇಳ್ತಾಳೆ, ಮೋಟರ್ ಆನ್ ಮಾಡಿರಲಿಲ್ವಾ ಅಂತೇಳಿ. ಮಾವ ಆನ್ ಮಾಡಿದ್ರು ಅತ್ತೆ ಅಂತ ಹೇಳ್ತಾಳೆ. ಮೋಟರ್ ಕೆಟ್ಟಿರಬೇಕು ಅಂತ ಎಲ್ಲರೂ ನೋಡಿ ಸೂರ್ಯ ಮೋಟರ್ ರಿಪೇರಿ ಮಾಡೋರಿಗೆ ಕಾಲ್ ಮಾಡ್ತಾನೆ. ಅವರು ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಹಂಗೆ ಹಿಂಗೆ ಅಂದಾಗ, ನಮ್ಮನೇಲಿ ಎಲ್ಲರೂ ಅರ್ಜೆಂಟ್ ಅರ್ಜೆಂಟ್ ಅಂತ ಅರ್ಜೆಂಟ್ ಟೈಮ್ಗೆ ಹೊರಟಿದ್ದಾರೆ, ಬೇಗ ಬಂದು ರಿಪೇರಿ ಮಾಡು ಅಂತ ಹೇಳಿದಾಗ, ಆಯ್ತಪ್ಪ ಸೂರ್ಯನೇ ಹೇಳಿದ ಮೇಲೆ ಬರೋಕ್ಕಾಗುತ್ತಾ ಅಂಥೇಳಿ ಬರ್ತಾರೆ. ಅವಷ್ಟರಲ್ಲಿ ಶಾಂತಿ ನೀರಿನ ಗಾಡಿಯವನು ಇನ್ನೂ ಬಂದಿಲ್ಲ ಅಂತೇಳಿ ಅನ್ನೋಷ್ಟರಲ್ಲಿ ಗಾಡಿ ಹಾರ್ನ್ ಆಗುತ್ತೆ. ಹೊರಗಡೆ ಎಲ್ಲರೂ ಬಿಂದಿಗೆ ಎತ್ಕೊಂಡು ನೀರು ತರೋಕೆ ಹೋಗ್ತಿರ್ತಾರೆ. ಆವಾಗ ಶಾಂತಿ ರೋಹಿಣಿ ಶ್ರುತಿ ನೀವ್ಯಾಕಮ್ಮ ಹೋಗ್ತೀರಾ, ದೊಡ್ಡ ಮನೆಯವರು ನೀವು ಬೇಡ ಅಂತ ಹೇಳಿದಾಗ ಶ್ರುತಿ ಬೈತಾಳೆ, ರೋಹಿಣಿ ನಿಮಗೆ ಬುದ್ಧಿ ಇಲ್ವಾ, ಕಾಮನ್ ಸೆನ್ಸ್ ಇಲ್ವಾ, ನೀವು ಸ್ನಾನ ಮಾಡೋಕ್ಕೆ ಮೀನಾನೇ ನೀರು ತಂದಾಕಬೇಕಾ, ಅವ್ರ ಕೊಟ್ಟಗೇನು ಬನ್ನಿ ಅಂತ ಹೇಳಿ ಹೇಳಿದಾಗ, ಇವಳು ಯಾವ ಕೊಳ್ಳಿದ್ದೇವ ನಮ್ಮ ಬಾಯಿಗೆ ಬಂದಾಗ ಮಾತಾಡ್ತಾಳೆ ಅಂತೇಳಿ ರೋಹಿಣಿ ಶಾಂತಿ ಮಾತಾಡ್ಕೊಳ್ತಿರ್ತಾರೆ. ಎಲ್ಲರೂ ಬಿಂದಿಗೆಯಲ್ಲಿ ನೀರು ತರ್ತಾ ಇರಬೇಕಾದ್ರೆ ಸೂರ್ಯ ಮೀನಾ ಕೊಡಮ್ಮ ನಾನೇ ತರ್ತೀನಿ, ನಿನ್ಗೆ ಯಾಕಿದು ಕಷ್ಟ ಅಂತ ಹೇಳಿದಾಗ ಮೀನಾ ಪರವಾಗಿಲ್ಲ ರೀ ಅಂತ ಹೇಳಿದೆ. ಅಲ್ಲಿಗೆ ಶ್ರುತಿ ಬಂದು ರವಿ ಕೈಯಲ್ಲಿದ್ದ ಬಿಂದಿಗೆಯನ್ನು ಇಸ್ಕೋತಾಳೆ. ಶಾಂತಿ ಮೀನಾ ಶ್ರುತಿಗೆ ನಿನ್ನ ಕಡೆ ಆಗಲ್ಲಮ್ಮ ಬಂದುಬಿಡು, ಬೇಡ ನೀನು ತರೋದು ಅಂತ ಹೇಳಿದಾಗ, ಸುಮ್ಮನೆ ನಿಂತ್ಕೊಳ್ಳಿ ಅತ್ತೆ, ನೀವೆಲ್ಲದಕ್ಕೂ ಮಧ್ಯೆ ತೋರಿಸ್ಬೇಡಿ ಮೂಗ ಅಂತ ಹೇಳಿದಾಗ ಶಾಂತಿ ಮನಸ್ಸಲ್ಲಿ ಅನ್ಕೊತಾಳೆ, ಮೀನಾಗಿಂತ ಕಡೆಯಾಗಿ ನಿನ್ನ ನೋಡ್ತಿದ್ದೆ, ಏನು ಮಾಡಲಿ, ನಿಮ್ಮಪ್ಪನ ಅಕೌಂಟಲ್ಲಿರೋ ದುಡ್ಡು ನಿನ್ನ ಕಾಪಾಡ್ತಿದೆ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊತಾಳೆ. ಹಾಗೆ ಶ್ರುತಿ ಬಿಂದಿಗೆನ ತಂದು ಶಾಂತಿ ಕಾಲ ಹತ್ರ ಬಿಸಾಕ್ತಾಳೆ. ಬಿಂದಿಗೆ ಹೊಡೆದೈತಾ, ಹೊಸ ಬಿಂದಿಗೆ ಮೊನ್ನೆ ತಾನೇ ತಂದಿದ್ದು ಅಂತ ಅಂದಾಗ ಶ್ರುತಿ 50-60 ರೂಪಾಯಿ ನಾನೇ ಕೊಡ್ತೀನಿ ಬಿಡು ಅಂತ ಹೇಳ್ತಾಳೆ. ಈ ಕಡೆ ಮೋಟಾರ್ ರಿಪೇರಿ ಮಾಡೋನು ಕಾಯಿನ್ ಹೋಗಿದೆ ಅಂತ ಹೇಳಿ ಹೇಳ್ತಾನೆ. ತರೋಕೆ ಹೋಗ್ತೀನಿ, ಮೇನ್ ಸ್ವಿಚ್ ಆಫ್ ಮಾಡಿದ್ದೀನಿ, ಯಾರೂ ಮುಟ್ಬೇಡಿ ಅಂತ ಹೇಳಿ ಹೋಗಿರ್ತಾನೆ. ಮನೋಜ ಸ್ವಿಚ್ ಬೋರ್ಡ್ ಹತ್ರ ಬಂದು ಮೇನ್ ಸ್ವಿಚ್ಚೇ ಆಫ್ ಆಗಿದೆ, ಇದು ಸೂರ್ಯಂದ ಕೆಲಸ ನಂಗೆ ಗೊತ್ತು, ನಾನು ಶೋರೂಮಿಗೆ ಹೋಗಬಾರ್ದು, ಡೆವಲಪ್ ಆಗಬಾರ್ದು ಬಿಸ್ನೆಸ್ಸಲ್ಲಿ ಅಂತೇಳಿ ಅವನೇ ಆಫ್ ಮಾಡಿದ್ದಾನೆ ಅಂತೇಳಿ ಸ್ವಿಚ್ ಆನ್ ಮಾಡಿ ಹೋಗ್ತಾನೆ. ಶಾಂತಿ ಶೆಕೆ ಅಂತ ಕೂತ್ಕೊಂಡಿರ್ತಾಳೆ. ಫ್ಯಾನ್ ಬಂದದ್ದು ನೋಡಿ ಕರೆಂಟ್ ಬಂತು, ಫೋನ್ ಚಾರ್ಜಿಗೆ ಹಾಕೋಣ ಅಂತೇಳಿ ಫೋನ್ ಚಾರ್ಜಿಗೆ ಹಾಕೋಕೆ ಹೋಗ್ತಾಳೆ. ಆವಾಗ ಕರೆಂಟ್ ಶಾಕ್ ಹೊಡೆಯುತ್ತೆ. ಆವಾಗ ಕಸ್ತೂರಿ ಅಲ್ಲಿಗೆ ಬರ್ತಾಳೆ. ಅವಳು ಶಾಂತಿನ ಮುಟ್ಟಿ ಶಾಕ್ ಹೊಡಿತತೆ ಅವಳಿಗೆ. ಮತ್ತು ರೋಹಿಣಿನೂ ಆಂಟಿ ಅಂತ ಮಾತಾಡ್ಸ್ಕೊಂತ ಹೋಗಿ ಅವಳಿಗೂ ಶಾಕ್ ಹೊಡೆಯುತ್ತೆ. ರೋಹಿಣಿ ಕತ್ತಲಾಡಿಸ್ತಿರೋದನ್ನು ನೋಡಿ ಮನೋಜ್ ನನ್ನೇ ಕರೀತಿದ್ದಾಳೆ ಅಂತೇಳಿ ಅವನು ಮುಟ್ಟಿ ಅವನಿಗೂ ಶಾಕ್ ಹೊಡೆಯುತ್ತೆ. ಶ್ರುತಿ ಅವ್ರನ್ನೆಲ್ಲ ನೋಡಿ ಶಾಕ್ ತಪ್ಸೋಕೆ ಹೋಗಿ ಅವಳು ಹಸಿ ಟವೆಲಿಂದ ಶಾಕ್ ತಪ್ಸೋಕೆ ಹೋಗಿದ್ರಿಂದ ಅವಳಿಗೂ ಶಾಕ್ ಹೊಡೆಯುತ್ತೆ. ರವಿ ಅವಳನ್ನ ಮುಟ್ತಾನೆ, ಅವನಿಗೂ ಶಾಕ್ ಹೊಡೆಯುತ್ತೆ. ಹೀಗೆ ಎಲ್ಲರೂ ಶಾಕ್ ಹೊಡೆಸ್ಕೊಂಡು ನಿಂತಿರ್ತಾರೆ. ಮೀನಾ ಅದನ್ನು ನೋಡಿ ಚಪಾತಿ ಲಟ್ಸೋ ಲಟ್ಟಣಿಗೆ ತಂದು, ಅತ್ತೆ ತಪ್ಪು ತಿಳ್ಕೊಬೇಡಿ, ಇದೊಂದು ಸಲ ಕ್ಷಮಿಸಿಬಿಡಿ ನನ್ನ ಅಂತೇಳಿ ಲಟ್ಟಣಿಗೆಯಿಂದ ಹೊಡಿತಾಳೆ. ಶಾಕ್ ತಪ್ಪಿಸ್ಕೊಂಡು ಎಲ್ಲರೂ ಕೆಳಗೆ ಬೀಳ್ತಾರೆ. ಆವಾಗ ಸೂರ್ಯ ಅಲ್ಲಿಗೆ ಬಂದು ಲಟ್ಟಣಿಗೆ ಇರೋದನ್ನು ನೋಡಿ, ಏನು ಮೀನಾ ಎಲ್ಲರೂ ಹೊಡೆದು ಬಿಸಾಕ್ಬಿಟ್ಯಾ, ಏನೇ ಮಾಡೋದು ಇವಾಗ ಅಂತ ಹೇಳ್ತಾನೆ. ರೀ ಇಲ್ಲ ರೀ, ಎಲ್ಲರೂ ಶಾಕ್ ಹೊಡ್ಸ್ಕೊಂಡಿದ್ರು, ಹಾಗಾಗಿ ನಾನು ಲಟ್ಟಣಿಗೆಯಿಂದ ಹೊಡೆದೆ, ಹಾಗಾಗಿ ತಪ್ಸ್ಕೊಂಡು ಬಿದ್ದರು ಅಂತ ಹೇಳಿದಾಗ ಶಾಂತಿ, ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ ಅಂತೇಳಿ ನೀನು ಅದನ್ನೇ ಕಾಯ್ತಾ ಇದ್ದೆ ಕಣೆ, ನನಗೆ ಹೊಡೆಯೋಕ್ಕೆ ಕಾಯ್ತಾ ಇದ್ದೆ ಅಂತ ಹೇಳಿ ಅಂತಾಳೆ. ಆವಾಗ ಸೂರ್ಯ ಬೈತಾನೆ, ನೀವು ಅವಳಿಗೆ ಆ ಥರ ಕೆಟ್ಟ ಬುದ್ಧಿ ಇದ್ದಿದ್ರೆ ಎಲ್ಲರೂ ಶಾಕ್ ಹೊಡೆದು ಹೋಗಲಿ ಅಂತೇಳಿ ಸುಮ್ಮ ಬಿಟ್ಟಿರೋಳು, ಕಾಪಾಡಿದ್ರು ಈ ಥರ ಮಾತಾಡ್ತೀಯಲ್ಲ ಅಂತ ಹೇಳ್ತಾಳೆ. ಆವಾಗ ಯಾರು ಇದನ್ನು ಮೇನ್ ಸ್ವಿಚ್ ಆನ್ ಮಾಡಿರೋದು ಅಂತ ಅಂದಾಗ ಮನೋಜ ನಾನು ಅಂತ ಹೇಳಿದಾಗ ಎಲ್ಲರೂ ಬೈತಾರೆ. ಶ್ರುತಿ ಕೂಡ ಬೈತಾಳೆ, ತಪ್ಪು ಮಾಡಿದ್ರು ಒಂದು ಸಾರಿ ಕೇಳಲ್ಲ ನೀನು ಅಂತ ಹೇಳಿ ಬೈದು ಎಲ್ಲರೂ ಅವ್ರವ್ರ ರೂಮಿಗೆ ಹೋಗ್ತಾರೆ. ಕಸ್ತೂರಿ ಶಾಂತಿ ಅಂತ ಹೇಳ್ತಿರ್ಬೇಕಾದ್ರೆ ನೀನೇನು ಮಾತಾಡಬೇಡ, ಇನ್ನು ನಿಮ್ಮ ಮನೆಗೆ ಹೋಗು ಅಂತೇಳಿ ಕಸ್ತೂರಿನ ಶಾಂತಿ ಮನೆಗೆ ಕಳಿಸ್ತಾರೆ. ಇನ್ನು ಮೀನಾ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಆವಾಗ ಫ್ಲವರ್ ಡೆಕೋರೇಷನ್ನಿಂದ ಕಲ್ಯಾಣ ಮಂಟಪದಿಂದ ಫ್ಲವರ್ ಡೆಕೋರೇಷನ್ಗೆ ಅಂತೇಳಿ ಮೀನಾಗೆ ಕಾಲ್ ಮಾಡ್ತಾರೆ. ಮೀನಾ 10 ನಿಮಿಷದಲ್ಲಿ ಬಂದೆ ಅಂತೇಳಿ ಅಲ್ಲಿಗೆ ಹೋಗ್ತಾಳೆ. ಒಂದು ಚಿಕ್ಕದಾಗಿ ಫಂಕ್ಷನ್ ಇದೆ ಅಮ್ಮ ಕಲ್ಯಾಣ ಮಂಟಪದಲ್ಲಿ, ಸಿಂಪಲ್ಲಾಗಿ ಒಂದು ಫ್ಲವರ್ ಡೆಕೋರೇಷನ್ ಮಾಡು, ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳಿದರೆ ನಿನಗೆ ನಾನು ಆರ್ಡ್ರೆಲ್ಲ ಕೊಡ್ತೀನಿ ಅಂತ ಹೇಳಿ ಆವಾಗ ಕಲ್ಯಾಣ ಮಂಟಪದಲ್ಲಿರೋ ಒಬ್ಬಾತ ಅದು 10,000 ರೂಪಾಯಿ ಅಡ್ವಾನ್ಸ್ ಅಂತ ಹೇಳಿ ಕೊಡ್ತಾನೆ. ಮೀನಾ ಖುಷಿಯಿಂದ ಅದನ್ನು ನೋಡ್ತಾ ಆಫೀಸಲ್ಲಿ ಸೈನ್ ಮಾಡ್ತಾನೆ ಅಂತ ಹೇಳಿ ಹೋಗ್ತಾಳೆ. ಇನ್ನು ಫ್ಲವರ್ ಡೆಕೋರೇಷನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮೀನಾ ಮಾತಾಡಿಕೊಂಡು ಹೋಗ್ತಿರ್ತಾಳೆ. ಕಾಗೆ ಸುಬ್ಬ ಮತ್ತು ಅವನ ಕೆಲವೊಂದು ಚೇಲಗಳು ಕೂತ್ಕೊಂಡು ಆಟೋದಲ್ಲಿ ಅದನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಮುಖಕ್ಕೆಲ್ಲ ಕರ್ಚೀಫ್ ಕಟ್ಕೊಂಡು ಮೀನಾನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿರ್ತಾರೆ, ಇನ್ನೆರಡು ಮೂಟೆ ಇದ್ದಾವೆ ತಂದು ಹಾಕ್ತೀವಿ, ಬೆಳಗೋವರೆಗೂ ಡೋರ್ ಓಪನ್ ಮಾಡಬೇಡ ಅಂತ ಹೇಳಿ. ಮೀನಾ ಸೂರ್ಯಂಗೆ ಕಾಲ್ ಮಾಡೋಣ ಅಂತ ಫೋನ್ ತೊಗೊತಾಳೆ. ಫೋನ್ ಸ್ವಿಚ್ ಆಫ್ ಆಗುತ್ತೆ, ನೆಟ್ವರ್ಕ್ ಕೂಡ ಸಿಕ್ಕಿರಲ್ಲ ಮೊದಲು. ಆವಾಗ ಹಿಂದಿಂದ ಬಂದು ಮೀನನ್ನು ಬಾಯಿ ಮುಚ್ಕೊಂಡು ಎತ್ತಾಕೊಂಡು ಹೋಗಿ ಒಂದು ಗೋಡೌನಲ್ಲಿ ಹಾಕ್ತಾರೆ.
ಮೀನಾ ಯಾರು ಯಾರು ನನ್ನ ಇಲ್ಲಿ ಕರ್ಕೊಂಬಂದಿದ್ದು, ಯಾರಿದ್ದೀರಾ ಇಲ್ಲಿ, ಯಾರಿಗಾದರೂ ಕೇಳ್ತಾ ಇದೆಯಾ ಅಂತೇಳಿ ತುಂಬ ಕಿರ್ಚಾಡ್ತಾಳೆ. ಯಾರಿಗೂ ಕೇಳಿಸಲ್ಲ, ಅಲ್ಲಿ ಯಾರೂ ಇರಲ್ಲ. ಮೀನಾ ತುಂಬ ಅಳ್ತಾಳೆ, ಕೂಗಾಡ್ತಾಳೆ. ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ, ಫೋನ್ ಮಾಡೋಣ ಅಂದರೆ ಏನು ಮಾಡೋದು ಅಂತೇಳಿ ಮೀನಾ ಡೋರ್ ಹತ್ರ ಬಂದು ಕೂಗ್ತಾಳೆ, ಯಾರಿಗೂ ಕೇಳಿಸಲ್ಲ. ಮೀನಾ ತುಂಬ ಗೋಳಾಡ್ತಾ ಅಳ್ತಾ ಕೂತಿರ್ತಾರೆ. ಇನ್ನು ಸೂರ್ಯ ಮನೆಯಲ್ಲಿ ಮೀನಾಗೋಸ್ಕರ ಕಾಯ್ತಾ ಕೂತಿರ್ತಾನೆ. ಆವಾಗ ರಂಗನಾಥ ಬಂದು, ಯಾಕೋ ಸೂರ್ಯ ಯಾಕೋ ಇಷ್ಟು ಟೆನ್ಷನ್ ಆಗಿದೆಯಾ ಅಂತ ಹೇಳಿ ಕೇಳ್ತಾನೆ. ಅಪ್ಪ ಮೀನಾ ಇನ್ನೂ ಮನೆಗೆ ಬಂದಿಲ್ಲ, ಬರ್ತಾಳೆ ಬಿಡು, ಅವಳು ಎಲ್ಲೋಗಿರ್ತಾಳ ಅಂತ ಅಂದಾಗ, ಇಲ್ಲ ಅಪ್ಪ ಅವಳು ಹೋಗಬೇಕಾದ್ರೆ ನಾ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿರ್ತಾಳೆ, ಇಲ್ಲ ಅಂದ್ರೂ ಹೋದ್ಮೇಲೆ ಇಷ್ಟೊತ್ತಾಗುತ್ತೆ, ನಾ ಇಂಥಲ್ಲಿದ್ದೀನಿ ಅಂತ ಫೋನ್ ಮಾಡಿಕೊಡ ಹೇಳ್ತಾಳೆ. ಇವತ್ತು ಅದನ್ನು ಮಾಡಿಲ್ಲ ಅಪ್ಪ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಶಾಂತಿ ಬಂದು ಅಂತೇಳಿ ಅಂಗಿಸ್ತಾಳೆ. ಆವಾಗ ಅವ್ರ ಅಮ್ಮನ ಮನೆಗೆ ಕಾಲ್ ಮಾಡು ಒಂದ್ಸಲ ನೋಡೋಣ ಅಂತ ಅಂತಿರ್ತಾನೆ. ಅಲ್ಲಿಗೆ ಏನಾದರೂ ಹೋಗಿರಬೇಕು ಅಂತೇಳಿ. ಅಷ್ಟರಲ್ಲಿ ಕುಸುಮಮ್ಮ ಫೋನ್ ಮಾಡ್ತಾರೆ. ಮೀನನ ಫೋನು ಸ್ವಿಚ್ ಆಫ್ ಬರ್ತಿದ್ದಾಳೆ ಅಂದರೆ ಚೆನ್ನಾಗಿದ್ದೀರಾ ಅಂತ ಅಂದಾಗ, ಇಲ್ಲ ಮೀನಾಗೆ ತಲೆನೋವು ಅಂತ ಮಲಗಿದ್ದಾಳೆ, ಎದ್ಮೇಲೆ ಕಾಲ್ ಮಾಡಿಸ್ತೀನಿ ಬಿಡು ಅಂತ ಹೇಳ್ತಾರೆ. ಆವಾಗ ಮನೋಜ ಬರ್ತಾನೆ. ಯಾಕೋ ಈಗ ಓಡಾಡ್ತಿದ್ಯಾ ಅಂತ ಕೇಳಿದಾಗ ಮೀನಾ ಕಾಣಿಸ್ತಾಳೆ, ಎಲ್ಲೆಲ್ಲ ಹೋಗಿರ್ತಾಳೆ ಬರ್ತಾಳೆ ಬಿಡು ಅಂತ ಹೇಳಿ ಹೇಳ್ತಾನೆ. ಆವಾಗ ಮೀನಾ ಹುಡ್ಕೋಕೆ ನಾ ಯಾಕೆ ಬರಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನು ಬರೋದು ಬೇಡಪ್ಪ ಪುಣ್ಯಾತ್ಮ ಅಂತ, ನೀನು ಹುರ್ಕೊಂಡಿರ್ಲಿಲ್ವಾ, ಈ ಪೌಡ್ರಮ್ಮ ಎಲ್ಲೇ ಹೋದಾಗ ನಾನು ಕಷ್ಟಪಟ್ಟು ಹುಡ್ಕೊಟ್ಟಿಲ್ವಾ ಅಂತ ಹೇಳ್ತಾನೆ. ಆವಾಗ ಸರಿ ಬಿಡು ಅಂತೇಳಿ ಸೂರ್ಯನೇ ನಾ ಅಪ್ಪ ಹುಡ್ಕೊಂಡು ಬರ್ತೀನಿ ಅಂತೇಳಿ ಹೋಗ್ತಿರ್ತಾನೆ. ಆವಾಗ ಶ್ರುತಿ ಮತ್ತು ರವಿ ಕೂಡ ನಾವು ಹೋಗ್ತೇವೆ ಅಂತ ಹೇಳಿ ಹೋಗ್ತಾಳೆ. ಶಾಂತಿ ನೀ ಯಾಕೆ ಹೋಗ್ತೀಯಾ ಬೇಡ ಅಂತ ಹೇಳಿ ಅಪೋಸ್ ಮಾಡ್ತಾಳೆ. ಶ್ರುತಿ ನಿಮ್ಮ ಬುದ್ಧಿ ಸರಿ ಇಲ್ಲ, ನಿಮಗೆ ಶಾಂತಿ ಅಂತ ಹೆಸರು ಕಹಿ ಅಂತ ಹೆಸರಿಡಬೇಕಾಗಿತ್ತು ಅಂತ ಗೊಣ್ಕೊಂಡು ಹೋಗ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟೆಲ್ಲ ನಡೆಯುತ್ತೆ. ಎಲ್ಲರೂ ಮೀನನ್ನು ಹುಡುಕ್ತಾರ, ಮೀನಾ ಸಿಗ್ತಾಳ, ಮೀನಾಗೆ ಏನಾದರೂ ಅಪಾಯ ಆಗುತ್ತಾ ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಹಾಗೆ ನನ್ನ ಈ ಬದುಕಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. And thanks for watching. Please like and comment and support E Badukigagi channel.